ನೋಡಿ, ನಿಮ್ಮ ಅಮ್ಮನ್ ತಿನ್ನಿಸ್ತೀನಿ. ಆನು, ನಿಮ್ಮ ಅಮ್ಮನ್ ತಿಂದಿರೋ ತಿನ್ನಿ.
ಇನ್ನೊಂದು ಎರಡು ತುತ್ತು ತಿನ್ಕೋ.
ಆನು ಅದಕ್ಕೆ.
ಹಿಂಗೆ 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 ಸ್ವಲ್ಪ ವೇರಿಯೇಷನ್ ಆಗ್ತಾನೆ ಇತ್ತು. ಹಾಗಾಗಿ ಸರಿ ನೋಡೋಣ, ವೆಯ್ಟ್ ಮಾಡೋಣ, ಅದಕ್ಕೆ ಅಂತ ಟೈಮ್ ಬರುತ್ತೆ. ಉಪ್ಪಿಟ್ಟು ಇದು ನನ್ನ ಪಾಲಿಂದ. ಉಪ್ಪಿಟ್ಟು ನನಗೆ ಇಷ್ಟ ಇಲ್ಲ. ಸೊ ಇದು ಅದಕ್ಕೆ ರೊಟ್ಟಿ ಚಟ್ನಿ ಮಾಡೋಣ ಅಂತ. ಸೊ ಹಾಗಾಗಿ ರೊಟ್ಟಿ ಮಾಡ್ಕೊತೀನಿ, ರೊಟ್ಟಿ ತಿಂತೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಕೇಸರಿ ಬಾತ್ ತಿಂದ್ಬಿಟ್ಟು ಹೋಗಿ ಬರ್ತೀನಿ. ಟೈಮ್ ನೋಡಿ, ಇದೊಂದು ಕ್ಲಾಕ್ ಇರೋದಕ್ಕೆ ನನಗೆ ಟೈಮ್ ಈಸಿಯಾಗಿ ಗೊತ್ತಾಗ್ತಾಯಿದೆ, ಇಲ್ಲಾಂದರೆ ಪದೇ. Hi everyone, welcome to Suma vlogs. ಹೇಗಿದ್ದೀರಾ ನೀವೆಲ್ಲರೂ? ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬ ದಿನ ಆಗಿತ್ತು Vlogs ಮಾಡಲಿಕ್ಕೆ. ತುಂಬ ಇಷ್ಟಪಟ್ಟು ನಾನು ಸ್ಟಾರ್ಟ್ ಮಾಡಿದಂಥ ಯೂಟ್ಯೂಬ್ ಚಾನಲ್ಲು. ಸೊ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಕೆಲವು ಸರಿ ನಾವು ಕೆಲವು ಕೆಲವು ವಿಷಯಗಳನ್ನ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಏನಂತ ನಾನು ವೀಡಿಯೋನಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ಹಾಗೆ ಏನಾದರೂ ನನ್ನ ಕಡೆಯಿಂದ ತಪ್ಪಾಗಿತ್ತು ಅಂದರೆ ದಯವಿಟ್ಟು ಕ್ಷಮಿಸಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ಯಾಕೆ Vlogs ಮಾಡ್ತಾಯಿಲ್ಲ, ಏನು ರೀಸನ್ನು ಅಂತ. ನನಗೆ ಅದು ನಿಮಗೆ ಸಿಲ್ಲಿ ರೀಸನ್ ಅನ್ನಿಸ್ಬೋದು, ಬಟ್ ನನಗೆ ಅದು ಸ್ವಲ್ಪ ಇಂಪಾರ್ಟೆಂಟ್ ಅನ್ಸ ಅನಿಸಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಂಡಿದ್ದೆ. ಇವಾಗ ಮತ್ತೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ ಕೂಡ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ದೇವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸ ವರ್ಷದ ಶುಭಾಶಯಗಳು ಕೂಡ. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಕೂಡ ನಿಮ್ಮ ಇಷ್ಟದಂತೆ ಆಸೆ ಎಲ್ಲ ಈರ್ ಈಡೇರಲಿ ಅಂತ ಕೂಡ ವಿಶ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಬೇಗ ಎದ್ದು ಮುಖ ತೊಳೆದು ಬಾಗಿಲು ಸಾರಿಸಿ ರಂಗೋಲಿ ಬಿಟ್ಟು ಇವಾಗ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಏಕಾದಶಿ, ವೈಕುಂಠ ಏಕಾದಶಿ ಆಗಿರೋದ್ರಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಮಾಡೋಣ ಅಂತ. ಸೊ ಇಲ್ಲಿ ಬನ್ಸಿ ರವೆ ಹುರಿತಾ ಇದ್ದೀನಿ ಉಪ್ಪಿಟ್ಟಿಗೆ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಉಪ್ಪಿಟ್ಟು. ಇವತ್ತು ನಾನು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ, ಹಾಗೆ ರ್ಯಾಂಡಮ್ ಆಗಿ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಉಪ್ಪಿಟ್ಟಿಗೆ ರವೆ ಹುರಿತಾ ಇದ್ದೀನಿ. ಈ ಕಡೆ ಬಿಸಿನೀರು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ.
Hi Tushar, good morning.
Hi. Good morning. Happy New Year.
Thank you, wish you the same.
Thank you.
ಹ್ಞೂ, ನಡಿ ನಡಿ, ರೆಡಿ ಆಗ್ಬೇಕೀಗ. First day of school.
ತುಷಾರ್ನ ಅವರಪ್ಪ ಸ್ನಾನ ಮಾಡಿಸಿ ರೆಡಿ ಮಾಡ್ತಾರೆ. ಇಲ್ಲಿ ನಾನು ತುಷಾರ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ, ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಕೇಸರಿ ಬಾತು ಬೇಕು ಅಂತ ಹೇಳ್ದ ತುಷಾರ್. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡೋಣ ಅಂತ ಉಪ್ಪಿಟ್ಟು ರವೆನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡು ನಿಮಿಷ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ರವೆ ಕೂಡ ಚೆನ್ನಾಗಿ ಹುರಿದಿದ್ದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇದೇ ಬಾಣಲಿನಲ್ಲೇ ಇವಾಗ ಫಸ್ಟ್ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಾನು ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನೀರು ಕೂಡ ನಾನು ಆ ಕಡೆ ಪಕ್ಕದಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಬಾಣಲಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ಸಾಸಿವೆ ಚ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಆ್ಯಡ್ ಮಾಡಿದ್ದೀನಿ. ನಂತರ ಇದಕ್ಕೆ ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿಯಷ್ಟು ಕರಿಬೇವನ್ನು ಆ್ಯಡ್ ಮಾಡಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಈರುಳ್ಳಿ ಆಗಲಿ, ಟೊಮೆಟೊ ಆಗಲಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ನಿಂಬೆಹಣ್ಣು ಏನು ಕೂಡ ಯೂಸ್ ಮಾಡ್ತಾಯಿಲ್ಲ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಾಗತ್ತೆ. ತುಷಾರ್ಗೆ ಮತ್ತು ಅರುಣ್ಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಅಷ್ಟಕ್ಕಷ್ಟೇ ಉಪ್ಪಿಟ್ಟು ಅಂದರೆ, ಸೊ ಬಿಸಿ ಬಿಸಿ ಇದ್ದರೆ ಹಾಗೆ ತರಕಾರಿ ಎಲ್ಲ ಹಾಕಿದರೆ ನನಗೆ ಇಷ್ಟ ಆಗುತ್ತೆ. ಸೊ ಇವಾಗ ನಾನು ಉಪ್ಪಿಟ್ಟು ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಕಡಲೆಬೇಳೆ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ಹುರಿದಿಟ್ಕೊಂಡಂಥ ರವೆನೂ ಕೂಡ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಅಳತೆಗೆ ತಕ್ಕಷ್ಟು ಇವಾಗ ಬಿಸಿನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಅದೇನಿದೆಯಲ್ಲ ಬೌಲು ಅಷ್ಟು ನಾನು ರವೆ ತೊಗೊಂಡಿದ್ದಕ್ಕೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದಿಷ್ಟು ತ್ರೀ ಅಷ್ಟು ಒನ್ ಇಷ್ಟು ತ್ರೀ ನಾನಿಲ್ಲಿ ನಿ ಬಿಸಿ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೂರು ಕಪ್ಪಷ್ಟು ನಾನು ಏನು ಆ ಕಪ್ಪಲ್ಲಿ ರವೆ ತೊಗೊಂಡಿದ್ನಲ್ಲ ಅದರಲ್ಲಿ ಮೂರರಷ್ಟು ನಾನು ನೀರು ಬಿಸಿ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ, ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ಈ ಥರ ಪ್ಲೈನ್ ಉಪ್ಪಿಟ್ಟು ಕೂಡ ಚೆನ್ನಾಗಿರುತ್ತೆ. ಈ ಥರ ನಾವು ಸ್ಪೆಷಲ್ ಡೇ ದಿನ, ಈಗ ಏಕಾದಶಿ ದಿನ ನಾವು ಈ ಥರ ಎಲ್ಲ ಮಾಡಿಕೊಂಡಾಗ ಒಂಥರ ಟೇಸ್ಟ್ ಡಿಫ್ರೆಂಟಾಗೂ ಇರುತ್ತೆ, ಹಾಗೆ ತುಂಬ ರುಚಿಯಾಗೂ ಕೂಡ ಇರುತ್ತೆ. ನಾನಿಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಏನೂ ಆ್ಯಡ್ ಮಾಡಿಲ್ಲ, ಅದೇ ಒಂದು ಟೇಸ್ಟ್ ಕೊಡುತ್ತೆ. ಈ ಥರ ಸಿಂಪಲ್ಲಾಗಿ ಒಣಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕಿ ಮಾಡಿದ್ರೂ ಕೂಡ ಉಪ್ಪಿಟ್ಟು ತುಂಬಾ ರುಚಿಯಾಗುತ್ತೆ. ಈಗ ನೋಡಿ, ಉಪ್ಪಿಟ್ಟು ರೆಡಿ ಆಗಿದೆ. ಈಗ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಏಕಾದಶಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನಾನು ಕೇಸರಿ ಬಾತ್ ಮಾಡ್ತಾ ಇರೋದ್ರಿಂದ ಕೇಸರಿ ಬಾತ್ಗೂ ಕೂಡ ನಾನಿಲ್ಲಿ ಬಿಸಿನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ಈಗ ನೀರು ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಹುರಿದಿಟ್ಕೊಂಡಂಥ ಉಪ್ಪಿಟ್ಟು ರವೆ ಏನಿರ್ತಲ್ಲ ವೈಟು, ಅದನ್ನು ಕೂಡ ಈಗ ನಾನೇನು ಹುರಿದಿಟ್ಟಿದ್ದೆ ಅದನ್ನು ಈಗ ಕುದೀತಾ ಇರೋ ನೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಲಿ ನೀರಲ್ಲಿ. ನಂತರ ಇದಕ್ಕೆ ಸ್ವಲ್ಪ ಒಂದು ಚಿಟಿಕಿಯಷ್ಟು ಕೇಸರಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕೇಸರಿ ಹಾಕಿಲ್ಲ ಅಂದರೆ ಇದು ಸಜ್ಜಿಗೆ ಆಗಿಬಿಡುತ್ತೆ. ನಾನಿಲ್ಲಿ ಕೇಸರಿ ಬಾತ್ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಒಂದು ಚಿಟಿಕಿಯಷ್ಟು ಕೇಸರಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ರವೆ ಚೆನ್ನಾಗಿ ಬೆಂದ ಮೇಲೇ ಸಕ್ಕರೆ ಹಾಕಬೇಕು. ಫಸ್ಟೇ ಹಾಕ್ಬಿಟ್ರೆ ರವೆ ಬೇಯೋದಿಲ್ಲ. ಇವಾಗ ನೋಡಿ ರವೆ ಎಲ್ಲ ಚೆನ್ನಾಗಿ ಬೆಂದಿದೆ. ಕಲರ್ ನೋಡಿ, ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕೇಸರಿ ಬಾತು. ಸೊ ಇವಾಗ ಇದಕ್ಕೆ ನಾನು ಮೂರು ಸ್ಪೂನಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರುಚಿ ನೋಡಿಬಿಟ್ಟು ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಆ್ಯಡ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋ ಅಂಥವ್ರು ಕಡಿಮೆ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಕರಗೋ ತನಕ ಒಂದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನನ್ ನಂತರ ಇದಕ್ಕೆ ನಾನು ಇಲ್ಲಿ ಒಂದು ಮೂರಿಂದ ನಾಲ್ಕು ಡ್ರಾಪಷ್ಟು ವೇ ಇದು ಪೈನಾಪಲ್ ಎಸೆನ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹಾಕಿದ ತಕ್ಷಣವೇ ಒಂದು ಪೈನಾಪಲ್ ಫ್ಲೇವರ್ ಬರುತ್ತೆ, ಸೂಪರಾಗಿರುತ್ತೆ. ಸೊ ಕೇಸರಿ ಬಾತು ಅಷ್ಟೇ, ಪೈನಾಪಲ್ ಕೇಸರಿ ಬಾತು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಪೈನಾಪಲ್ ಎಸೆನ್ಸ್ ಹಾಕೋದ್ಮೇಲೆ ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಇದಕ್ಕೆ ತುಪ್ಪ ಹಾಕಿಲ್ಲ ಅಂದರೆ ಕೇಸರಿ ಬಾತ್ ಟೇಸ್ಟ್ ಇರಲ್ಲ. ಸೊ ಈಗ ಫೈನಲಾಗಿ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ರುಚಿಯಾದ ಕೇಸರಿ ಬಾತು ಕೂಡ ರೆಡಿ ಆಗುತ್ತೆ. ಈಗ ಉಪ್ಪಿಟ್ಟಾಗಿದೆ, ಇಲ್ಲಿ ಕೇಸರಿ ಬಾತು ಕೂಡ ರೆಡಿಯಾಗಿದೆ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಏನೂ ಆ್ಯಡ್ ಮಾಡಿಲ್ಲ, ಯಾಕಂದರೆ ತುಷಾರ್ಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ನಾನಿಲ್ಲಿ ಪ್ಲೈನಾಗಿ ಕೇಸರಿ ಬಾತ್ ಮಾಡಿದ್ದೀನಿ. ಈಗ ಉಪ್ಪಿಟ್ಟು ರೆಡಿಯಾಗಿದೆ, ಹಾಗೆ ಕೇಸರಿ ಬಾತು ಕೂಡ ರೆಡಿಯಾಗಿದೆ. ಸೊ ಇವಾಗ ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿಕೊಡ್ತೀನಿ. ನಂದು ಬ್ರೇಕ್ಫಾಸ್ಟ್ ತಿಂಡಿ ರೆಡಿ ಮಾಡೋ ಅಷ್ಟರಲ್ಲಿ ತುಷಾರ್ದು ಕೂಡ ಸ್ನಾನ ಆಗಿತ್ತು. ಸೊ ಇವಾಗ ಇಲ್ಲಿ ತುಷಾರ್ಗೆ ತಿಂಡಿ ಉಪ್ಪಿಟ್ಟು ಹಾಗೆ ಕೇಸರಿ ಬಾತು, ಲಂಚ್ ಬಾಕ್ಸ್ಗೂ ಕೂಡ ಅದೇನೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತು, ಹಾಗೆ ಒಂದು ಆಪಲ್ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಲಂಚ್ ಬಾಕ್ಸ್ ರೆಡಿಯಾಗಿದೆ. ಈಗ ಇಲ್ಲಿ ತಿನ್ನಲಿಕ್ಕೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಸೊ ಬನ್ನಿ, ಅವ್ರು ಏನು ಹೇಳ್ತಾರೆ ಹಾಗೆ ಅವರಿಬ್ಬರು ಏನು ಮಾಡ್ತಿದ್ದಾರೆ ಅಲ್ಲಿ ಅಂತ ಕೂಡ ನೋಡೋಣ.
ಏನು ಮಾಡ್ತಿದ್ದೀರ
ಇಲ್ಲಿ ಅರುಣ್ ತುಷಾರ್ಗೆ ಸ್ನಾನ ಮಾಡಿಸಿ ಯೂನಿಫಾರ್ಮ್ ಐರನ್ ಮಾಡಿಕೊಡ್ತಾ ಇದ್ದಾರೆ ಅಲ್ಲಿ ನೋಡಿ.
ಯೂನಿಫಾರ್ಮ್ ಅಲ್ಲಿ ನೋಡಿ, ಅಲ್ಲಿ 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 ಅಲ್ಲಿ.
ಹಾಗೆ ನಾನು ಕೂಡ ಲಂಚ್ ಬಾಕ್ಸ್ನ ರೆಡಿ ಮಾಡಿದ್ದೀನಿ. ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಫ್ರೂಟ್ ಆಪಲ್ ಇಟ್ಟಿದ್ದೀನಿ. ಅಷ್ಟರಲ್ಲಾಗಲೇ ಸನ್ ಮೇಲ್ ಬರ್ತಾ ಇದ್ದಾರೆ. ಮತ್ತು ವೆದರು ಕೂಡ ತುಂಬ ಚಿಲ್ಲಿದೆ, ಮತ್ತು ಗಾಳಿ ಇದೆ, ಬಿಸಿಲಿದೆ, ಆದರೂ ಕೂಡ ಥಂಡಿ, ತುಂಬ ಥಂಡಿ ಇದೆ ವೆದರು. ಸೊ ಇವಾಗ ಫೈನಲಿ ಮನೆಯೆಲ್ಲ ಕಸ ಒಂದಾಗಿದೆ, ಕಸ ಗುಡಿಸಿದ್ದೀವಿ. ಸೊ ಇಲ್ಲಿ ನೋಡಿ ಅಡುಗೆ ಮನೆ ಸ್ವಲ್ಪ ಮೆಸ್ಸಿ ಆಗಿರುತ್ತೆ, ಯಾಕಂದರೆ ಲಂಚ್ ಬಾಕ್ಸ್ ರೆಡಿ ಮಾಡುವಾಗ ಫ್ರೂಟ್ಸ್ ಕಟ್ ಮಾಡಿದ್ದು, ಪಿಲಾಫ್ ಎಲ್ಲ ಮಾಡಿರ್ತೀವಿ. ಅದನ್ನೆಲ್ಲ ಇವಾಗ ಅವ್ರನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ಏನೇನಿದೆ ಎಕ್ಸ್ಟ್ರಾ ಕೆಲಸ ಅದನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಇದು ಪೈನಾಪಲ್ ಎಸೆನ್ಸು, ಇದನ್ನು ಈಗ ನಾನು ಫ್ರಿಜ್ಜಲ್ಲಿ ವಾಪಸ್ ಇಟ್ಬಿಡ್ತೀನಿ, ಬೇಕಂದಾಗ ಮತ್ತೆ ಯೂಸ್ ಮಾಡ್ಬೋದು. ಇಲ್ಲಿ ಅರುಣ್ ತುಷಾರ್ನ ರೆಡಿ ಮಾಡಿ ಇವಾಗ ತಿಂಡಿ ತಿನ್ನಿಸ್ತಾ ಇದ್ದಾರೆ.
ಹಾಗೆ ನಾನು ಯೂನಿಫಾರ್ಮ್ ಎಲ್ಲ ಹಾಕಿ ಶೂ ಹಾಕಿ ನಾನು ರೆಡಿ ಮಾಡಿ ಕಳಿಸಿದ್ರೆ ಇಲ್ಲಿ ನಮ್ಮ ಅಪ್ಪ ಅಮ್ಮನ ಅರ್ಧ ಕ ಕೆಲಸ ಮುಗಿಯುತ್ತೆ. ಸೊ ಇನ್ನು ಸ್ವಲ್ಪ ದೊಡ್ಡವನಾಗೋ ತನಕ ಸೊ ಇದೆಲ್ಲ ನಾವು ಮಾಡಲೇಬೇಕಾಗತ್ತೆ.
Bye Tusharu, see you, God bless you.
Bye. See you. Bye.
ಹ್ಞೂ ಬಾಯ್ ರಜು. ಹಾಂ, Coriander.
Good.
ಹಾಂ, ಓಕೆ.
ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ತುಷಾರ್ನ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು. ಇಲ್ಲ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆಯಿತು ಅಂದರೂ ಅವ್ನು ನಮಗೂ ಟೆನ್ಷನ್ ಕೊಡೋದಲ್ಲದೆ ಅವನೂ ಒಂಥರ ಗಾಬರಿ ಗಾಬರಿ ಮಾಡ್ಕೋತಾನೆ, ಮ್ಯಾಮ್ ಬೈತಾರೆ, ಪ್ರೇಯರ್ಗೆ ಹೋಗಬೇಕು ನಾನು ಅಂತ. ಸೊ ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಬೇಗನೆ ಕಳಿಸ್ತೀವಿ ಸ್ಕೂಲಿಗೆ. ನೈನ್ ಓ ಕ್ಲಾಕಿಂದ ಸ್ಕೂಲ್ ಸ್ಟಾರ್ಟು, ಪ್ರೇಯರ್ ಎಲ್ಲ. ಸೊ ಇಲ್ಲಿ ಇಷ್ಟು ಉಪ್ಪಿಟ್ಟು ಕೇಸರಿ ಭಾತು ಬಿಟ್ಟಿದ್ದಾನೆ. ಸೊ ಇದನ್ನು ನಾವು ತಿಂಡಿ ತಿನ್ನುವಾಗ ನಾವು ತಿನ್ಕೋತೀವಿ, ವೇಸ್ಟ್ ಮಾಡೋದಿಲ್ಲ. ಸೊ ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಮತ್ತು ಏನು ಇವಾಗ ನಾನು ಅವನು ಬಾಕ್ಸಿಗೆ ಆ್ಯಪಲೆಲ್ಲ ಪೀಲ್ ಆಫ್ ಮಾಡಿದ್ದೆ, ಅದನ್ನೆಲ್ಲ ಹಾಗಾಗಿ ಶೆಲ್ಫ್ ಮೇಲಿದೆ. ಈಗ ಅದನ್ನೆಲ್ಲ ಒಂದು ಕಡೆಯಿಂದ ನೀಟ್ ಮಾಡ್ಕೊಂಬರ್ಬೇಕು. ಸೊ ನಿಮಗೂ ಎಲ್ಲ ಹೀಗೇನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಹಿಂದಿನ ದಿನದ ಪಾತ್ರೆ ನೈಟೇ ಕ್ಲೀನ್ ಮಾಡಿಬಿಟ್ಟಿರ್ತೀನಿ, ಹಾಗಾಗಿ ನನಗೆ ಬೆಳಗ್ಗೆ ಹೊತ್ತು ಜಾಸ್ತಿ ಪಾತ್ರೆ ಇದೆ ಅಂತ ಅನ್ಸೋದಿಲ್ಲ. ಸೊ ಈಗ ಏನು ತಿಂಡಿ ಮಾಡಿದ್ದೆ ಮತ್ತು ಬೆಳಗ್ಗೆ ಏನು ಕಾಫಿ ಬಿಸಿನೀರೆಲ್ಲ ಕುಡ್ದಿರ್ತೀವಲ್ಲ ಅದಷ್ಟೇ ಒಂದೆರಡು ಲೋಟಗಳು ಹಾಗೆ ತಿಂಡಿ ಮಾಡಿದ ಪಾತ್ರೆ ಇರುತ್ತೆ. ಈಗ ಅದನ್ನೆಲ್ಲ ನೀಟ್ ಮಾಡಿಬಿಟ್ಟು ಅಡುಗೆ ಮನೆ ನೀಟ್ ಮಾಡಿ ನಾನು ಇವಾಗ ನೆಲ ಒರೆಸ್ಕೊಟ್ರೆ ಅರುಣ್ ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ಸೊ ಈ ಥರ ಇರುತ್ತೆ ಡೈಲಿ ಮಾರ್ನಿಂಗ್ ರೋಟೀನ್ ನಂದು. ನಿಮ್ಮದು ಎಲ್ಲ ಹೀಗೆ ಇರುತ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಮಕ್ಕಳಿಗೆಲ್ಲ ಎಷ್ಟೊತ್ತಿಗೆ ಸ್ಕೂಲು ಅನ್ನೋದು ಕೂಡ ನನಗೆ ತಿಳಿಸಿ. ಅಥವಾ ತುಷಾರ್ಗೆ ಬೇಗನ ಅಥವಾ ನಿಮ್ಮ ಮಕ್ಳಿಗೂ ಅಷ್ಟೊತ್ತಿಗೆನ ಸ್ಕೂಲ್ ಟೈಮಿಂಗ್ಸು ಅಂತ ಕೂಡ ನನಗೆ ತಿಳಿಸಿ. ಹಾಗೆ ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆಗೆ ಇನ್ನೊಂದು ಐದು ನಿಮಿಷ ಇದೆ. ನಮ್ಮನೆ ಕ್ಲಾಕ್ ಯಾಕೋ ಸ್ಟಾಪ್ ಆಗಿಬಿಟ್ಟಿದೆ. ಟೆನ್ ಓ ಕ್ಲಾಕಿಗೆ ನೈಟ್ ಟೆನ್, ಹಿಂದಿನ ದಿನ ರಾತ್ರಿ ಹತ್ತು ಗಂಟೆಗೆ ಸ್ಟಾಪ್ ಆಗಿದೆ. ಸೊ ಅದು ಶೆಲ್ಲೆಲ್ಲ ಚೇಂಜ್ ಮಾಡಿದ್ವಿ, ಆದರೂ ಕೂಡ ಅದು ಯಾಕೋ ವರ್ಕ್ ಆಗ್ತಾಯಿಲ್ಲ. ಗಡಿಯಾರನೇ ಒಂದ್ಸರಿ ಚೆಕ್ ಮಾಡಿಸ್ಕೊಂಡು ಬರಬೇಕು ಏನಾಗಿದೆ ಅಂತ. ಸೊ ಇವಾಗ ಏನು ಅಡುಗೆ ಮನೆಯಲ್ಲಿ ಒಂದೆರಡು ಪಾತ್ರೆಗಳಿತ್ತಲ್ಲ ಅದನ್ನೆಲ್ಲ ವಾಶ್ ಮಾಡಿಟ್ಟು ನಾನೆಲ್ಲ ಒರೆಸ್ಕೊಡ್ತೀನಿ. ಅರುಣ್ ಪೂಜೆ ಮಾಡಿಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಸ್ವಲ್ಪ ಮಡಿಯಿಂದನೇ ಎಲ್ಲ ಮಾಡಬೇಕಾಗತ್ತೆ. ಸೊ ಈಗ ಅಡುಗೆ ಮನೆಯೆಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಒಂಬತ್ತು ಈಗ ಅಡುಗೆ ಮನೆ ಕೆಲಸ ಎಲ್ಲ ಆಯಿತು, ತಿಂಡಿ ಆಯಿತು, ತುಷಾರ್ನ ಸ್ಕೂಲಿಗೆ ಕಳಿಸಿದ್ದಾಯಿತು, ಹಾಗೆ ಅಡುಗೆ ಮನೆ ಕೂಡ ನೀಟ್ ಮಾಡಿದ್ದಾಯಿತು.
ಹತ್ತಾಯಿತು.
ಇನ್ನು ನೆಲ ಒಂದು ಒರೆಸ್ಬೇಕು. ಅರುಣ್ ಸ್ನಾನಕ್ಕೆ ಹೋಗಿದ್ದಾರಲ್ಲ, ಅವ್ರು ಬರೋ ಅಷ್ಟರಲ್ಲಿ ನೆಲ
ಕೊಡ್ತೀನಿ, ಹಾಗೆ ಅವ್ರು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಈಗ ಮೊಬೈಲಲ್ಲಿ ಸ್ವಲ್ಪ ಚಾರ್ಜ್ ಕಡಿಮೆ ಆಗಿದೆ. ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟು ನಾನು ಬೇರೆ ಕೆಲಸ ಕಂಪ್ಲೀಟ್ ಮಾಡ್ಕೋತೀನಿ. ಮತ್ತು ಆಮೇಲೆ ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಾರ್ನಿಂಗ್ ಕೆಲಸ ಕಂಪ್ಲೀಟ್ ಆಯಿತು, ನೆಲ ಒರೆಸಿದ್ದೆಲ್ಲ ಆಯಿತು. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ ಒಂದು ಕಡೆಯಿಂದ ನೆಲ ಒರೆಸ್ಕೊಂಡು ಬಂದಿದ್ದೀನಿ. ಈಗ ಅರುಣ್ ಪೂಜೆ ಮಾಡ್ತಾರೆ. ಸೊ ಮಾರ್ನಿಂಗ್ ಇದಿಷ್ಟು ಕೆಲಸ ಆದರೆ ಒಂದು ದೊಡ್ಡ ತಲೆನೋವು ಕಡಿಮೆ ಆಗುತ್ತೆ. ಸೊ ಇವಾಗ ನೋಡಿ ಮನೆ ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇನ್ನು ತುಷಾರ್ ಬರೋ ತನಕ ಇಷ್ಟೇ ನೀಟಾಗಿರುತ್ತೆ. ಇನ್ನು ತುಷಾರ್ ಬಂದಮೇಲೆ ಮತ್ತೆ ಅವ್ನ ಟಾಯ್ಸ್ ಅಂತೆ, ಅವ್ನ ಬುಕ್ಸ್ ಅಂತೆ, ಈಗ ಒಂದು ಕಡೆಯಿಂದ ಮತ್ತೆ ಹರಡ್ಕೊಂಡು ಬರ್ತಾನೆ. ಸೊ ತುಷಾರ್ ಬರೋ ತನಕ ಮನೆ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ನೋಡಿ ಮನೆ ಪ್ಲಾ ಮನಿ ಪ್ಲ್ಯಾಂಟು ಅಷ್ಟೇ, ನಾವು ಅವಾಗವಾಗ ನೀರು ಹಾಕಿ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರೆ ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಇದು ನಾವು ಲಾಸ್ಟ್ ವೀಕ್ನಲ್ಲಿ ಊಟಿ, ಕುನ್ನೂರು ಮತ್ತು ಕೊಯಮತ್ತೂರು ಹೋಗಿದ್ವಿ, ಟ್ರಿಪ್ಪು, ಫ್ಯಾಮಿಲಿ ಟ್ರಿಪ್ಪು. ಸೊ ತುಂಬ ಚೆನ್ನಾಗಿತ್ತು. ಸೊ ಅದು ಫೋಟೋ, ಅದು ಅದನ್ನು ಅಲ್ಲಿ ಸೋಕೇಶಲ್ಲಿ ಇಟ್ಟಿದ್ದೀವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈಗ ಮನೆ ನೀಟಾಗಿದೆ. ಇಲ್ಲಿ ಅರುಣ್ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ವೈಕುಂಠ ಏಕಾದಶಿ ಆಗಿರೋದ್ರಿಂದ ಈಗ ಸ್ವಲ್ಪ ಸ್ಪೆಷಲ್ ಪೂಜೆ ಮಾಡಬೇಕಾಗಿತ್ತು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಡ್ಬೇಕಾಗಿತ್ತು ನಾನು, ಬಟ್ ಆಗಲಿಲ್ಲ. ಸೊ ಇನ್ನೇನು ಹಬ್ಬ ಬಂತು, ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡ್ತೀನಿ. ಇವತ್ತು ಅರುಣ್ದೇ ಪೂಜೆ. ಸೊ
ಏನಾರು ಇಲ್ಲೇ ಇದೆಯಲ್ಲ ವೈಕುಂಠ ದ್ವಾರ, ಇಲ್ಲೇ ನಮಸ್ಕಾರ ಹಾಕಿದ್ರು ಆಗುತ್ತೆ. ಸಂಜೆ ಕರ್ಕೊಂಡೋಗಿ ತುಷಾರ್ನ.
ಫ್ರೆಂಡ್ಸ್, ಇದಿಷ್ಟು ಆಗೋ ಅಷ್ಟರೊಳಗಡೆ ನೋಡಿ, ಬೆಳಗ್ಗೆ ಎಷ್ಟೇ ಬೇಗ ಎದ್ದರೂ ಬೆಳಗ್ಗೆ ಕೆಲಸ ಅಂದರೂ ಬೆಳಗ್ಗೆ ಹತ್ತು ಗಂಟೆ ಇನ್ನು ಐದು ನಿಮಿಷ ಕಡಿಮೆ ಇದೆ. ಅರುಣಿಗೆ ತಿಂಡಿ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಪೂಜೆ ಎಲ್ಲ ಮಾಡಿ ಹೊರಡೋದು ಲೇಟ್ ಆಯಿತು. ಸೊ ಹಾಗಾಗಿ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದೀನಿ, ಅವರಲ್ಲೇ ನಾನು ತಿಂಡಿ ತಿನ್ಕೋತೀನಿ ಅಂತಂದರು. ಸೊ ಹಾಗಾಗಿ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೀನಿ. ಇವಾಗ ಅವ್ರನ್ನೂ ಕೂಡ ಅಂಗಡಿಗೆ ಕಳಿಸ್ಕೊಟ್ಟು ನೆಕ್ಸ್ಟ್ ಇನ್ನೇನು ಕೆಲಸ ಇದೆ ಅಂತ ನೋಡೋಣ.
Hello ready?
ಇಲ್ಲ.
ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡಿ, ಗುಡ್ ಮಾರ್ನಿಂಗ್ ಹೇಳ್ಬಿಡಿ.
Hi, good morning, happy new year two thousand twenty three.
Twenty three second day.
ಒಂದು ವರ್ಷ ಆಯ್ತು ಸಿಕ್ಕಿ.
ಇಲ್ಲ, ಗಾಡಿ ಕೀ ನಿಮ್ಮದು?
ಸಿಗ್ತಾ?
ಹ್ಞೂ ಇಲ್ಲ.
ಹಾಂ, ಸಿ you.
ಬಾಯ್.
ತಿಂಡಿ ತಿನ್ಕೊಳ್ಳಿ. ಹಾಂ ಹ್ಞೂ
ಹ್ಞೂ ಇಲ್ಲ. ಹೆಲ್ಮೆಟ್.
ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು, ತುಷಾರ್ನ ಕರ್ಕೊಂಡು ಬರ್ತೀರಾ?
ಹ್ಞೂ.
ಹ್ಞೂ, bye. Hi friends, welcome back. Good morning, wish you happy new year. ಹಾಗೆ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ವರ್ಷ ನೀವೇನೇನೆಲ್ಲ ಆಸೆ ಪಡ್ತೀರಾ ಎಲ್ಲ ಕೂಡ ಈಡೇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಹಾಗೆ ಇವಾಗ ಕೆಲಸ ಎಲ್ಲ ಮುಗೀತು, ಸ್ನಾನ ಆಯಿತು, ತುಷಾರ್ ಸ್ಕೂಲ್ಗೆ ಹೋಗಾಯಿತು, ಅರುಣ್ ಅಂಗಡಿಗೆ ಹೋಗಾಯಿತು. ಅರುಣ್ ತಿಂಡಿ ತಿಂದು ಹೋಗಲಿಲ್ಲ, ಅವ್ರಿಗೆ ಬಾಕ್ಸ್ ಕೊಟ್ಟು ಕಳಿಸ್ದೆ. ಸೊ ಇವಾಗ ಟೈಮು ಹತ್ತು ಗಂಟೆ ಅಂದ್ಕೊಂಡಿದ್ದೀರಾ, ಬೆಳಗ್ಗೆಯಿಂದ ಇದು ಹತ್ತು ಗಂಟೆಯಲ್ಲೇ ನಿಂತಿದೆ. ಸೊ ಇವಾಗ ಕರೆಕ್ಟು ಈಗ ಕರೆಕ್ಟ್ ಟೈಮ್ ಬಂದು ಹತ್ತು ಮೂವತ್ತೈದು. ಸೊ ಅದು ಶೆಲ್ಲು ಕೂಡ ಚೇಂಜ್ ಮಾಡಿದ್ವಿ, ಅದು ಯಾಕೋ ವರ್ಕ್ ಆಗ್ತಾ ಇಲ್ಲ, ಗಡಿಯಾರದೇ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಚೆಕ್ ಮಾಡಿಸ್ಬೇಕು. ಸೊ ಇವಾಗ ಸೊ ಇವಾಗ ನಂದು ಕೆಲಸ ಆಲ್ಮೋಸ್ಟ್ ಬೆಳಗ್ಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಮಧ್ಯಾಹ್ನ ಅಡುಗೆ ಮಾಡಬೇಕು. ಇವಾಗ ನಾನು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಒಂಚೂರು ಹೊರಗೆ ಹೋಗಿ ಬರಬೇಕು. ಏನಂದರೆ ತುಷಾರ್ ಫ್ರೆಂಡನ್ನು ಅಡ್ಮಿಟ್ ಮಾಡಿದ್ದಾರೆ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಯಾಕೆ Vlogs ಮಾಡ್ತಾ ಇಲ್ಲ, ಏನು ರೀಸನ್ ಹೇಳಿ ಹೇಳಿ ಅಂತ. ಸೊ ಇದು ನಿಮಗೆ ಸಿಲ್ಲಿ ರೀಸನ್ ಅನ್ನಿಸ್ಬೋದು, ಬಟ್ ಇದು ನಮಗೆ ತುಂಬಾ ಇಂಪಾರ್ಟೆಂಟು. ಹಾಗೆ ತುಂಬ ಡಿಸ್ಟರ್ಬೆನ್ಸು ಕೂಡ ಆಗಿತ್ತು. ಪಕ್ಕ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಹೆವಿ ಸೌಂಡು. ಒಂದು ನಾನು ವೀಡಿಯೋಸ್ ಮಾಡೋಣ ಅಂತ ಸುಮಾರು ಸರಿ ಟ್ರೈ ಮಾಡಿದೆ, ಬಟ್ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಸೌಂಡ್ ಸ್ಟಾರ್ಟ್ ಆಗೋದು. ಮತ್ತು ಇನ್ನೇನು ನಾನು ವೀಡಿಯೋ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ತುಷಾರ್ಗೆ ನೆಕ್ಸ್ಟ್ ಡೇಯಿಂದ ಯು ಟಿ ಸ್ಟಾರ್ಟ್ ಆಗೋದು. ಸೊ ಹಿಂಗೆ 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 ಸ್ವಲ್ಪ ವೇರಿಯೇಷನ್ ಆಗ್ತಾನೆ ಇತ್ತು. ಹಾಗಾಗಿ ಸರಿ ನೋಡೋಣ, ವೆಯ್ಟ್ ಮಾಡೋಣ, ಅದಕ್ಕೆ ಅಂತ ಟೈಮ್ ಬರುತ್ತೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡಿದೆ ಅಷ್ಟೇ. ರೀಸನ್ ಇನ್ನೇನಿಲ್ಲ. ಒಂದು ಇಲ್ಲಿ ಪಕ್ಕ ಕನ್ಸ್ಟ್ರಕ್ಷನ್ ಇರ್ತದೆ, ಕನ್ಸ್ಟ್ರಕ್ಷನ್ ಅಂದರೆ ಗೊತ್ತಲ್ಲ ನಿಮಗೇನೆ ಎಷ್ಟು ಹೆವಿ ಸೌಂಡ್ ಇರುತ್ತೆ ಅಂತ. ಸೊ ಅದೊಂದು ರೀಸನ್ನು. ಮತ್ತು ಇನ್ನೊಂದು ತುಷಾರ್ಗೋಸ್ಕರ. ತುಷಾರು ಕ್ಲಾಸ್ಗೆ ಟಾಪರ್, ಕ್ಲಾಸ್ಗೆ ಫಸ್ಟ್ ಟಾಪರು, ಸ್ಕೂಲ್ಗೆ ಸೆಕೆಂಡ್ ಟಾಪರು ತುಷಾರು. ಸೊ ತುಂಬ ಖುಷಿ ಆಗತ್ತೆ, ಅವನು ಟಾಪರ್ ಚೆನ್ನಾಗಿ ಓದ್ತಾ ಇದ್ದಾನೆ ಅನ್ನೋದೊಂದು ಖುಷಿ ಆಗತ್ತೆ. ಬಟ್ ಇವಾಗ ಅವನಿಗೆ ಬೇಸಿಕ್ಕಿಂದಲೇ ನಾವು ಒಂಚೂರು ನಾವು ಅವನ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅವನಿಗೂ ಕೂಡ ಇನ್ನೂ ಚೆನ್ನಾಗಿ ಒಂದು ಬೇಸಿಕ್ ನಾಲೆಡ್ಜ್ ಆಗಿರ್ಬೋದು, ಬೇಸಿಕ್ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀಸನ್ಗೋಸ್ಕರ ನಾನು ತುಷಾರ್ ಕಡೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದೆ. ನಾನು ಈಗ ವೀಡಿಯೋ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ಅವನಿಗೆ ಓದೋ ಕಡೆ ಗಮನ ಕಡಿಮೆ ಆಗುತ್ತೆ. ನಾವೀಗ ಅವ್ನು ಚಿಕ್ಕವನಾಗಿರೋದ್ರಿಂದ ಅವ್ನಿಗೀಗ ಫಸ್ಟ್ ಸ್ಟ್ಯಾಂಡರ್ಡು, ಅವ್ನು ಅವನೀಗ first standard I C S C syllabus ಅವನಿಗೆ ಸ್ವಲ್ಪ ಟಫೇ ಇರುತ್ತೆ. ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ಗಿರೋ ಸಿಲಬಸ್ ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾವು ಅವನ ಜೊತೆಲೇ ಕೂತಿದ್ದು ಅವನಿಗೆ ಓದಲಿಕ್ಕೆ ಮತ್ತು ಹೋಮ್ವರ್ಕ್ ಮಾಡಲಿಕ್ಕೆ ಮತ್ತು ಕಲೀಲಿಕ್ಕೆಲ್ಲ ನಾವು ಹೆಲ್ಪ್ ಮಾಡಲೇಬೇಕು. ಸೊ ಹಾಗಾಗಿ ನನಗೆ ಸ್ವಲ್ಪ ಆ ರೀಸನ್ಗೋಸ್ಕರನೂ ಕೂಡ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅಷ್ಟೇ, ಇನ್ನೇನಿಲ್ಲ. ಒಂದು ಈ ಪಕ್ಕ ಸೌಂಡ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಮತ್ತು ಇನ್ನೊಂದು ತುಷಾರ್ಗೋಸ್ಕರ ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸು. ದಯವಿಟ್ಟು ನಿಮ್ಗೆ ಏನಾದ್ರು ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಸುಮಾರು ಕಮೆಂಟ್ಸಲ್ಲೂ ಕೂಡ ಹೇಳಿದ್ದೀನಿ, ತುಷಾರ್ಗೆ ಸ್ವಲ್ಪ ಸ್ಟಡೀಸ್ ಕಡೆ ಗಮನ ಕೊಡ್ತಾ ಇರೋದ್ರಿಂದ ವೀಡಿಯೋಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಸೊ ನೋಡೋಣ, ಇನ್ಮೇಲಿಂದ ನಾನು ಎರಡು ಬ್ಯಾಲೆನ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ, ನನಗೆ ಎರಡೆರಡು ಕೆಲಸ ಅಟ್ ಎ ಟೈಮ್ ಮಾಡಲಿಕ್ಕೆ ಆಗಲ್ಲ. ಸೊ ನಾನು ಯಾವುದಾದ್ರೂ ಒಂದು ಕೆಲಸ ಕಡೆ ಮಾತ್ರ ನನಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ನಾನು ಆ ಥರ ನನಗೆ ಎರಡೆರಡು ನನಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬರಲ್ಲ. ನೋಡೋಣ, ಇವಾಗ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ತುಷಾರ್ ಕಡೆನೂ ನಾನು ಗಮನ ಕೊಡಬೇಕು, ಯೂಟ್ಯೂಬ್ ಕಡೆನೂ ಕೂಡ ಗಮನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಬಟ್ ತುಷಾರು ಚೆನ್ನಾಗಿ ಓದ್ತಾ ಇದ್ದಾನೆ, ಸ್ಕೂಲ್ಗೆ ಸೆಕೆಂಡ್ ಟಾಪರ್ ಆಗಿದ್ದಾನೆ, ಹಾಗೆ ಕ್ಲಾಸ್ಗೂ ಕೂಡ ಟಾಪರು. ಸೊ ಹೀಗೆ ಮುಂದುವರಿಲಿ. ಮತ್ತು ಈಗ ನಾವು ಬೇಸಿಕ್ಕಿಂದ ಅವ್ರ ಕಡೆ ಏನು ಗಮನ ಕೊಡ್ತೀವಿ ಓದೋ ಕಡೆ, ಅದು ಮುಂದೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋನ ಇವತ್ತು ನೋಡಿ ತುಂಬ ದಿನ ಆದಮೇಲೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ, ಮಾಡ್ಬೋದು. ಬಟ್ ಅವಾಗ ಕಲ್ತಿರೋದು ಇವಾಗ ತುಷಾರ್ ಮತ್ತೆ ಕಲೀಲಿಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅವಾಗಿಂದಲೇ ಸ್ವಲ್ಪ ಅವನಿಗೆ ಟೈಮ್ ಕೊಡ್ತಾ ಬಂದೆ. ಹಾಗೆ ಇನ್ನೇನು ಹೇಳಿದ್ನಲ್ಲ, ಇದೊಂದು ಬೇಜಾರು. ತುಷಾರ್ ಫ್ರೆಂಡನ್ನು ಅಡ್ಮಿಟ್ ಮಾಡಿದ್ದಾರೆ ಹಾಸ್ಪಿಟ್ಲಲ್ಲಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಹೈ ಫೀವರ್ ಆಗಿತ್ತು, ಹಾಗಾಗಿ ನೈಟು ಅಡ್ಮಿಟ್ ಮಾಡಿದ್ದಾರೆ. ನೋಡಿ, ಸೌಂಡ್ ಆಗಿ ಸ್ಟಾಪ್ ಆಯಿತು. ಮತ್ತು ನಾನು ಹ್ಞೂ ನೋಡಿ. ಸೊ ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ ಡಿಸ್ಟರ್ಬೆನ್ಸು. ಈಗ ಅಕ್ಕಪಕ್ಕ ಮನೆ ಕನ್ಸ್ಟ್ರಕ್ಟ್ ಆಗ್ತಾ ಇದೆ, ಹಾಗಾಗಿ ಮಕ್ಳ ಕಡೆ ಸ್ವಲ್ಪ ಗಮನ ಕೊಡಬೇಕು ಅಂದರೆ ನಾವು ನಮ್ಗೆ ಏನಾದರೂ ಒಂದನ್ನು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗತ್ತೆ. ಸೊ ಅಷ್ಟೇ ರೀಸನ್ನು, ಇನ್ನೇನು ಇಲ್ಲ. ನನಗೆ ನಾನು ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದಂಥ ಒಂದು ಯೂಟ್ಯೂಬ್ ಚಾನಲ್ ಇದು. ನನಗೂ ಅಷ್ಟು ಈಸಿಯಾಗಿ ಬಿಡೋಕ್ಕೆ ಮನಸ್ಸಿಲ್ಲ. ಸೊ ನೋಡೋಣ, ದೇವ್ರ ದಯ ಹೇಗೆ ಕರ್ಕೊಂಡು ಹೋಗುತ್ತಾರೋ ಹಾಗೆ ನಾವು ಕೂಡ ನಡಿಬೇಕು. ದೇವ್ರ ದಯ ಇಲ್ಲ ಅಂದರೆ ಒಂದು ಉಳ್ಕಡ್ಡಿನೂ ನಾವು ಎತ್ತಿಡ್ಲಿಕ್ಕಾಗಲ್ಲ. ಸೊ ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ನಮ್ಮ ಮೇಲೂ ಇರಲಿ. ಸೊ ಇವಾಗ ನಾನು ಕೂಡ ತಿಂಡಿ ತಿಂಡಿಗೆ ಹೋಗಿ ನಿಹಾರಿಕ ನೋಡ್ಕೊಂಡು ಬರ್ತೀನಿ. ಹಾಗೆ ನೋಡೋಣ, ವ್ಲಾಗ್ನ ಆದರೆ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ, ಇಲ್ಲ ನಾಳೆ ಬರುತ್ತೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ವಿಶ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಉಪ್ಪಿಟ್ಟು ಇದು ನನ್ನ ಪಾಲಿಂದು ಉಪ್ಪಿಟ್ಟು ನನಗೆ ಇಷ್ಟ ಇಲ್ಲ. ಸೊ ಇದು ನಮ್ಮನೆ ದೇವರು ಬಿಟ್ಟೋಗಿರೋ ಪ್ರಸಾದ. ಸೊ ಏನು ಮಾಡಲಿ, ತಿನ್ಲಾ ಬೇಡವಾ? ನನಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಬೇಗ ನಾನು ರೊಟ್ಟಿ ಮಾಡ್ಕೊತೀನಿ. ಮಧ್ಯಾಹ್ನಕ್ಕೆ ರೊಟ್ಟಿ ಚಟ್ನಿ ಮಾಡೋಣ ಅಂತ. ಸೊ ಹಾಗಾಗಿ ರೊಟ್ಟಿ ಮಾಡ್ಕೊತೀನಿ, ರೊಟ್ಟಿ ತಿಂತೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಕೇಸರಿ ಬಾತ್ ತಿಂದ್ಬಿಟ್ಟು ಹೋಗಿ ಬರ್ತೀನಿ. ಟೈಮ್ ನೋಡಿ, ಇದೊಂದು ಕ್ಲಾಕ್ ಇರೋದಕ್ಕೆ ನನಗೆ ಟೈಮ್ ಈಸಿಯಾಗಿ ಗೊತ್ತಾಗ್ತಾಯಿದೆ, ಇಲ್ಲಾಂದರೆ ಪದೇ ಪದೇ ಮೊಬೈಲ್ ಚೆಕ್ ಮಾಡಬೇಕು. ಈಗ ಕರೆಕ್ಟ್ ಹತ್ತು ಮುಕ್ಕಾಲು. ಸೊ ಇವಾಗ ಒಂಚೂರು ಕೇಸರಿ ಬಾತ್ ತಿಂದ್ಬಿಟ್ಟು ನಾನು ನಿಹಾರಿಕನ್ ನೋಡ್ಕೊಂಡು ಬರ್ತೀನಿ. ಹಾಗೆ ನಾನು ಈ ಒಂದು ಪುಟ್ಟ ವ್ಲಾಗ್ನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching. So ಇಲ್ಲಿ ಬಂದರೆ ಇಲ್ಲಿ ವೆಹಿಕಲ್ಗಳ ಸೌಂಡು, ಸೊ ಹಾಗಾಗಿ ಸೊ ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ಈಗ ಕೇಸರಿ ಬಾತ್ ಹಾಕ್ಕೊಂಡಿದ್ದೀನಿ, ಬನ್ನಿ ತಿಂಡಿ ತಿನ್ನೋಣ. ಕೇಸರಿ ಬಾತು ಉಪ್ಪಿಟ್ಟು ಇದೆ, ಬಟ್ ನಂಗೆ ಉಪ್ಪಿಟ್ಟು ಇಷ್ಟ ಇಲ್ಲ. ಸೊ ಹಾಗಾಗಿ ಕೇಸರಿ ಬಾತ್ ಹಾಕ್ಕೊಂಡಿದ್ದೀನಿ. ನೋಡಿ ಟೇಸ್ಟ್ ಹೇಗಾಗಿದೆ ಅಂತ. ತಣ್ಣಗಾಗ್ಬಿಟ್ಟಿದೆ, ಬಟ್ ಚೆನ್ನಾಗಿದೆ. ಪೈನಾಪಲ್ ಕೇಸರಿ ಬಾತು ಸೂಪರಾಗಿದೆ.
ಈಗ ನಿಹಾರಿಕಂಗೆ ಅಂದ್ಬಿಟ್ಟು ಆಪಲ್ ಕಟ್ ಮಾಡಿಕೊಂಡು ತೊಗೊಂಡೋಗ್ತಾ ಇದ್ದೀನಿ. ನೋಡೋಣ, ಬೇಗ ಹುಷಾರಾಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆ.
ಹಾಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆನಾ? ಬಾಯ್.